Yettinahole ಯೋಜನೆಗೆ ಗ್ರಾಮಸ್ಥರಿಂದ ತೀವ್ರ ವಿರೋಧ ವ್ಯಕ್ತವಾಗಿದೆ. ಡ್ಯಾಮ್ ನಿರ್ಮಾಣದ ವಿರುದ್ಧ ಸ್ಥಳೀಯ ರೈತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸಾಸಲು ಹೋಬಳಿಯ ಸುತ್ತಮುತ್ತಲಿನ ಗ್ರಾಮಸ್ಥರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಎತ್ತಿನಹೊಳೆ ಯೋಜನೆಗೆ ಗ್ರಾಮಸ್ಥರಿಂದ ತೀವ್ರ ವಿರೋಧ ವ್ಯಕ್ತವಾಗಿದೆ. ಡ್ಯಾಮ್ ನಿರ್ಮಾಣದ ವಿರುದ್ಧ ಸ್ಥಳೀಯ ರೈತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸಾಸಲು ಹೋಬಳಿಯ ಸುತ್ತಮುತ್ತಲಿನ ಗ್ರಾಮಸ್ಥರು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ರೈತರಿಗೆ ಮಾಹಿತಿ ನೀಡದೆ ಡ್ಯಾಮ್ ನಿರ್ಮಾಣಕ್ಕೆ ತಯಾರಿ ಮಾಡಲಾಗಿದೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. 2673 ಎಕರೆ ಪ್ರದೇಶದಲ್ಲಿ ನಿರ್ಮಾಣವಾಗ್ತಾ ಇದೆ ಡ್ಯಾಮ್. ಅಡಿಕೆ ಹಾಗೂ ಕೃಷಿ ಭೂಮಿ ಡ್ಯಾಮ್ನಿಂದ ಮುಳುಗುವಂತಹ ಆತಂಕ ಕೂಡ ಎದುರಾಗಿದೆ. ಇನ್ನು ಎತ್ತಿನಹೊಳೆ ಪ್ರಾಜೆಕ್ಟ್ ವಿರೋಧಿಸಿ ಪ್ರತಿಭಟನೆ ನಡೀತಾ ಇರುವಂಥದ್ದು. ನೀರಾವರಿ ಯೋಜನೆಗಾಗಿ ಡ್ಯಾಮ್ ನಿರ್ಮಾಣಕ್ಕೆ ಸರ್ಕಾರ ನಿರ್ಧರಿಸಿದೆ. ಇದಕ್ಕೆ ಗ್ರಾಮಸ್ಥರಿಂದ ತೀವ್ರ ವಿರೋಧ ವ್ಯಕ್ತವಾಗಿದೆ.
ಚಿಕ್ಕಬಳ್ಳಾಪುರ ಗಂಟ ಕೋಲಾರ ಗಂಟ ತೊಗೊಂಡೋಗಿ ಕೋಲಾರಕ್ಕೆ ಎಷ್ಟು ನೀರು ಬೇಕು ಅಲ್ಲೇ ಒಂದು ಚಿಕ್ಕದೊಂದು ಡ್ಯಾಮ್ ಮಾಡ್ಕೊಂಡು ಅಲ್ಲೇ ನೀವು ಸಪ್ಲೈ ಮಾಡ್ಬೋದಲ್ಲ.
ದೊಡ್ಡಬಳ್ಳಾಪುರ ತಾಲೂಕಿನ ಸಾಸಲು ಹೋಬಳಿಯ ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಪ್ರತಿಭಟನೆ ನಡೀತಾ ಇರುವಂಥದ್ದು.
ಇದೇ ಪೈಪ್ಲೈನ್ ಅಲ್ಲಿ ಗಂಟ ತೊಗೊಂಡೋಗ್ಬೋದಲ್ಲ.
ದೊಡ್ಡಬಳ್ಳಾಪುರದ ಸಾಸಲು ಹೋಬಳಿ ಮೂಲಕ ಈ ಒಂದು ಎತ್ತಿನಹೊಳೆ ನೀರಾವರಿ ಯೋಜನೆ ಹಾದು ಹೋಗುತ್ತೆ.
ಗೌರಿಬಿದನೂರಿಗೂ ಅದೇ ಥರನೇ, ಅದೇ ಥರ ಗೌರಿಬಿದನೂರಲ್ಲೂ ಮಾಡ್ಬೋದಲ್ಲ. ಯಾಕೆ ಈ ಥರ ನಮ್ಮ ಶ್ರೀರಾಮನಹಳ್ಳಿ ಮತ್ತು ಇಲ್ಲಿ ಏನು ನಮ್ಮ ಇದರಲ್ಲೇ ಲಕ್ಕೇನಹಳ್ಳಿ ಜಲಾಶಯ ಮಾಡಿ ನಮ್ಮನ್ನ ಯಾಕೆ ಎಬ್ರಿಸ್ತೀರಾ ಇಲ್ಲಿ ಸರ್?
ಕಳೆದ ಕೆಲವು ದಿನಗಳ ಹಿಂದಷ್ಟೇ ಸ್ಥಳಕ್ಕೆ DCM DKಶಿ ಕೂಡ ಭೇಟಿಯನ್ನ ನೀಡಿದ್ರು. ಸ್ಥಳೀಯ ರೈತರಿಗೆ ಯಾವ ಮಾಹಿತಿಯನ್ನ ಕೊಡದೆ ನೇರವಾಗಿ ಡ್ಯಾಮ್ ನಿರ್ಮಾಣಕ್ಕೆ ಸರ್ಕಾರ ಅಸ್ತು ಅಂತ ಹೇಳಿದೆ ಅನ್ನುವಂಥ ಆರೋಪ.
ಅವರು ಡ್ಯಾಮ್ ಎಲ್ಲಿ ಮಾಡ್ತಾರೆ ಏನು ಮಾಡ್ತಾರೆ ಅಂತ ಯಾರಿಗೂ ಮಾಹಿತಿನೇ ಇಲ್ಲ ಸರ್. ಅವ್ರ ಪಾಡಿಗೆ ಅವರೇ ಬರ್ತಾರೆ, ಯಾವುದು ಸರ್ವೇನೂ ಮಾಡಲ್ಲ, ಅಲ್ಲೇ ಕುತ್ಕೊಂತಾರೆ.
ಇನ್ನು ಎತ್ತಿನಹೊಳೆ ಯೋಜನೆಯಲ್ಲಿ 2673 ಎಕರೆ ಪ್ರದೇಶದಲ್ಲಿ ನಿರ್ಮಾಣವಾಗ್ತಾ ಇದೆ ಡ್ಯಾಮ್.
ಗ್ರೌಂಡ್ ಲೆವೆಲು ನೋಡಲ್ಲ, ಎಲ್ಲಿ ನೀರು ನಿಲ್ಲುತ್ತೆ ಏನೂ ನೋಡೋದಿಲ್ಲ. ಅವ್ರ ಪಾಡಿಗೆ ಅಲ್ಲಿ ನೋಡ್ತಾರೆ, ಇಲ್ಲಿ ಏನು ಲೆವೆಲ್ಸ್ ನೋಡ್ತಾರೆ, ಅದ್ರ ಪ್ರಕಾರ ಬೆಟ್ಟ ಗುಟ್ಟ ನೋಡ್ಬಿಟ್ಟು ಇಲ್ಲಿ ಡ್ಯಾಮ್ ಮಾಡಬೇಕು ಅಂತ ಅವ್ರು ಪ್ಲ್ಯಾನ್ ಮಾಡ್ತಾರೆ. ಇದೇ ಡ್ಯಾಮ್ನ ನಾವು ಹೇಳೋದು ಸರ್, ಈಗ ಅಲ್ಲಿಂದ ಪೈಪ್ಲೈನ್ ತಂದಿದ್ದಾರಲ್ಲ, ಇದೇ ಡ್ಯಾಮು ಚಿಕ್ಕಬಳ್ಳಾಪುರ, ಗೌರಿಬಿದನೂರು ಮತ್ತು ಕೋಲಾರ ಎಲ್ಲ ಹೋಗ್ಬೇಕಲ್ಲ, ಅಲ್ಲೇ ಕೋಲಾರ ಗಂಟೆ ತೊಗೊಂಡೋಗಿ ಅಲ್ಲೇ ಒಂದು ಬೆಟ್ಟ ಗುಡ್ಡ ಇರೋ ಜಾಗದಲ್ಲಿ ಅಲ್ಲಿಗೆ ಸೇರ್ತಕ್ಕಂಥ ನೀರಿಗೆ ಎಷ್ಟು ಶೇಖರಣೆ, ಎಷ್ಟು ನೀರು ಬೇಕೋ ಅಲ್ಲೇ ನೀವು ಡ್ಯಾಮ್ ಮಾಡಿ ಅಲ್ಲೇ ತೊಗೊಂಡೋಗ್ಬೋದಲ್ಲ ನೀರು. ಚಿಕ್ಕಬಳ್ಳಾಪುರ ಗಂಟೆ ಕೋಲಾರ ಗಂಟೆ ತೊಗೊಂಡೋಗಿ ಕೋಲಾರಕ್ಕೆ ಎಷ್ಟು ನೀರು ಬೇಕೋ ಅಲ್ಲೇ ಒಂದು ಚಿಕ್ಕದೊಂದು ಡ್ಯಾಮ್ ಮಾಡ್ಕೊಂಡು ಅಲ್ಲೇ ನೀವು ಸಪ್ಲೈ ಮಾಡ್ಬೋದಲ್ಲ. ಇದೇ ಪೈಪ್ಲೈನ್ ಅಲ್ಲಿ ಗಂಟೆ ತೊಗೊಂಡೋಗ್ಬೋದಲ್ಲ. ಗೌರಿಬಿದನೂರಿಗೂ ಅದೇ ಥರನೇ, ಅದೇ ಥರ ಗೌರಿಬಿದನೂರಲ್ಲೂ ಮಾಡ್ಬೋದಲ್ಲ.
ಐತೆ. ನಾವು ಎತ್ತಿನೊಳೆ ಮಾಡಿಸಲ್ಲ ಸರ್. ನಾನು ಒಬ್ಬಳೇ ಹೆಣ್ಣೆಂಗ್ಸು ಸರ್. ಬೋರ ಕೇಳ್ರಿ ಇವರೆಲ್ಲ, ಬೋರ್ ಹಾಕ್ಸ್ಕೊಂಡು ಒಬ್ಬಳೇ ಹೆಂಗೆ ಸ್ಪಾಟ್ ಬೀಳ್ತೇನೆ. 4 ಗಂಟೆ ರಾತ್ರಿಗೆ ಹೋಗಿ ನೀರು ತಿರ್ಕೊಂಡು ಕಷ್ಟ ಕಡಿಯ ಹಾವಲ್ದ ಉಯ್ಯೋ ಮಳೆ ಅಲ್ದ ಈ ಹೆದ್ರಿಕೆ ಭಯ ಏನೂ ಇಲ್ದಲೇ ಕೆಲಸ ಮಾಡ್ಕೊತೀನಿ ಸರ್. ದಯವಿಟ್ಟು ಹೇಳ್ತಾ ಇದ್ದೀನಿ, ಎತ್ತಿನೊಳೆ ಮಾಡೋಕ್ಕೆ ಅವಕಾಶ ಕೊಡಬೇಡಿ ಸರ್. ನಿಮ್ಮದೆಲ್ಲ ಸಪೋರ್ಟ್ ಇರಲಿ ಸರ್ ನಮಗೆ. ಭಿಕ್ಷುಕರು ಅಂತೂ ಮಾಡಬಾರ್ದು ನಾವು. ಭಿಕ್ಷುಕರಿಗೆ ಅಂದರೆ ಅವ್ರ ಜೋಳಿಗೆನಾದರೂ ಹಾಕ್ಕೊಂಡು ಭಿಕ್ಷೆ ಮಾಡ್ತಾರೆ, ನಮ್ಮಿಂದ ಭಿಕ್ಷೆ ಮಾಡೋಕ್ಕೂ ಆಗಲ್ಲ ಸರ್, ಆಗಲ್ಲ ಸರ್. ಈಗಲೇ ಕುಗ್ಗೋಗ್ಬಿಟ್ಟಿದ್ದೀವಿ.
ಲಕ್ಷ ಸಾಲ ಮಾಡಿದ್ದೀನಿ. ಇವತ್ತು ಡ್ಯಾಮ್ ಮಾಡ್ತೀನಿ ಅಂತ ಬಂದವ್ರೆ, ನಾವೆಲ್ಲ ಹೋಗ್ಬೇಕು? ಇರೋದು 1 ಎಕರೆ ಜಮೀನು ಸರ್, 5 ಲಕ್ಷ ಬ್ಯಾಂಕಲ್ಲಿ ಸಾಲ ಮಾಡಿದ್ದೀನಿ ನಾನು. ಎಲ್ಲಿ ಹೋಗೋಣ ಹೇಳ್ರಿ ನೀವು? ಮೊನ್ನೆ DK Shivakumar ಬಂದವ್ರೆ, ಮಾತಾಡ್ರಿ ಅಂತ ಮಾತಾಡಿದ್ರು, ಡ್ಯಾಮಿನ ಬಗ್ಗೆ ಮಾತಾಡಿಲ್ಲ. ಇಲ್ಲಿಂದ ಹಿಡಿದು ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ಗೂಟಗಳು ಉಣಿದಾರೆ, ರೆಡ್ ಗೂಟಗಳನ್ನ ಯಾರು ಗೊತ್ತು, ಕಳ್ಳರ ಥರ ಬಂದು ಉಣಾಗಿದ್ದಾರೆ. ಅಲ್ಲೂ ಉಣಿದಾರೆ ಅಂತ ಇಲ್ಲೂ ಉಣಿದ್ದಾರೆ. ಎತ್ತೋ ಎತ್ತ ನಾವು ಎತ್ ಕಡೆ ಹೋಗೋಣ? ನಾವು ಏನು ಮಾಡ್ತಾ ಇದ್ದಾರೆ ಇವರೆಲ್ಲ? ಜನಗಳು ಏನು ಕೇಳ್ತಾ ಇದ್ದಾರೆ, ರೈತರುಗಳು ಏನು ಕೇಳ್ತಾರೆ ಗೊತ್ತಿಲ್ದಂಗೆ ಕಳ್ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಇವರೆಲ್ಲ ಬಂದು. ಇವತ್ತು ಡ್ಯಾಮ್ ಮಾಡ್ತೀನಿ ಅಂತ ಬಂದವ್ರೆ, ನಾವೆಲ್ಲ ಹೋಗ್ಬೇಕು?
ಇರೋದು 1 ಎಕರೆ ಜಮೀನು ಸರ್, 5 ಲಕ್ಷ ಬ್ಯಾಂಕಲ್ಲಿ ಸಾಲ ಮಾಡಿದ್ದೀನಿ ನಾನು. ಎಲ್ಲೋಗೋಣ ಹೇಳ್ರಿ ನೀವು? ಮೊನ್ನೆ DK Shivakumar ಬಂದವ್ರೆ, ಮಾತಾಡ್ರಿ ಅಂತ ಮಾತಾಡಿದ್ರು, ಡ್ಯಾಮಿನ ಬಗ್ಗೆ ಮಾತಾಡಿಲ್ಲ. ಇಲ್ಲಿಂದ ಹಿಡಿದು ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ಗೂಟಗಳು ಉಣಿದಾರೆ, ರೆಡ್ ಗೂಟಗಳನ್ನ. ಯಾರು ಗೊತ್ತು, ಕಳ್ಳರ ಥರ ಬಂದು ಉಣಾಗಿದ್ದಾರೆ. ಅಲ್ಲೂ ಉಣಿದಾರೆ ಅಂತ ಇಲ್ಲೂ ಉಣಿದ್ರು. ಎತ್ತೋ ಎತ್ತೋ ನಾವು ಎತ್ ಕಡೆ ಹೋಗೋಣ ನಾವು? ಏನು ಮಾಡ್ತಾ ಇದ್ದಾರೆ ಇವರೆಲ್ಲ? ಜನಗಳು ಏನು ಕೇಳ್ತಾ ಇದ್ದಾರೆ, ರೈತರುಗಳು ಏನು ಕೇಳ್ತಾರೆ ಗೊತ್ತಿಲ್ದಂಗೆ ಕಳ್ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಇವರೆಲ್ಲ ಬಂದು. ನಾವೆಲ್ಲ ಹೋಗೋಣ? ನಾನು ಎಲ್ಲಿ ಕರ್ಕೊಂಡಲ್ಲ ಏನ್ರಿ ಮಕ್ಕಳನ್ನ? ಯಾರ ಹತ್ರ ಹೇಳಿ ಸರ್? ಹೋಗಿರೋದು ಒಳ್ಳೆ ಕ್ಲಾಸ್ ಸರ್, ದುಡ್ಕಂತಿನ ಕೆಲ್ಗೆ ಹೋಗೋಣ ನಾವು? ಏನು ಇವ್ರು ಬಂದಂಗೆ ಹೆಂಗ ಬಿಡೋದು ಇವಾಗ ಅಂದ್ರೆ?
ಗ್ರಾಮದ ಒಬ್ಬ ರೈತ, ನಮ್ಮ ಹೆಸರು ಕೆಂಪರಾಜು. ಎತ್ತಿನಹೊಳೆ ಯೋಜನೆಯನ್ನು 2012ರಲ್ಲಿ ಸನ್ಮಾನ್ಯ ವೀರಪ್ಪ ಮೊಯ್ಲಿಯವರು ಬಯಲುಸೀಮೆಗೆ ಕುಡಿಯೋ ನೀರಿಗೆ ಅಂತೇಳಿ ಈ ಯೋಜನೆಯನ್ನು ಕೇಂದ್ರ ಸರ್ಕಾರದ ಮುಖಾಂತರ, ಕೇಂದ್ರ ಜಲ ಆಯೋಗದ ಮುಖಾಂತರ ಈ ಯೋಜನೆಯನ್ನು ಜಾರಿಗೆ ತರ್ತಾರೆ. 2012ರಲ್ಲಿ ಈ ಯೋಜನೆ ಜಾರಿಗೆ ಬಂದಾಗಿಂದ ಇವತ್ತಿನವರೆಗೂ ನಮ್ಮ ಏನು ಈ ಗ್ರಾಮಗಳವೆ, ಈ ಗ್ರಾಮದ ಜನತೆಗೆ ನೆಮ್ಮದಿನೇ ಇಲ್ದಂಗೆ ಆಗೋಯ್ತು ಸ್ವಾಮಿ. ಕಾರಣಪ್ಪ ಏನಪ್ಪ ಅಂದರೆ ಸರ್ಕಾರ ಮತ್ತು ಯೋಜನಾ ಅಧಿಕಾರಿಗಳ ನಡುವೆ ಇರ್ತಕ್ಕಂಥ ಗೊಂದಲನೇ ಈ ನಮ್ಮ ಜನಗಳ ನೆಮ್ಮದಿನ ಕಿತ್ಕೊಂಡೈತೆ ಸ್ವಾಮಿ. ಹೆಂಗಪ್ಪ ಅಂತಂದರೆ ಅವತ್ತು 2012ರಲ್ಲಿ.